ಹಲೋ ನನ್ನ ಎಲ್ಲ ರೈತ ಬಾಂಧವ್ರಿ, ನೋಡ್ರಿ ಇಲ್ಲಿ ಇವತ್ತು ಏನಂತಂದ್ರೆ ಚೆಂಡು ಹೂವಿನ ಗಿಡಕ್ಕೆ ತಿಪ್ಪಿ ಗೊಬ್ಬರ ಹಾಕ್ಲಕತ್ತೀವಿ. ಒಂದೊಂದು ಗಿಡಕ್ಕೆ ತಿಪ್ಪಿ ಗೊಬ್ಬರ ಹಾಕ್ಲಕತ್ತೀವಿ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೋಡ್ರಿ.
ನೋಡ್ರಿ, ಈ ರೀತಿಯಾಗಿ ಏನು ಮಾಡಕತ್ತೀವಿ ಅಂತಂದ್ರೆ ನಾವು ತಿಪ್ಪಿ ಗೊಬ್ಬರ ಜೂಮ್ ಮಾಡಿ ನೋಡ್ತೀರಿ ಇಲ್ಲಿ. ಈ ರೀತಿಯಾಗಿ ಏನು ಮಾಡ್ತೀವಿ, ಚೀಲದಾಗ ಹಾಕೊಂಬಂದೀವಿ ನಾವು. ಸ್ವಲ್ಪ ಮಳೆ ಆಗಿತ್ತು, ಅದ್ರ ಸಂಬಂಧ ಗಾಡಿ ಬರ್ಲಿಕ್ಕಾಗನ ಚೀಲದಾಗ ತುಂಬ್ಕೊಂಬಂದೀವಿ. ಈ ರೀತಿಯಾಗಿ ಸುರ್ಕೊಂಡು ಏನು ಮಾಡ್ತೀವಿ ಅಂತಂದ್ರೆ ತಿಪ್ಪಿ ಗೊಬ್ಬರವನ್ನು ಹಾಕಿ. ಇವ್ ನೋಡ್ರಿ, 25 ದಿನ ಸಸಿ ಅದ ನೋಡ್ರಿ. 25 ದಿನ ಆತು ಹಚ್ಚಿ ಈ ರೀತಿಯಾಗಿ ಚೆಂಡು ಹೂ ಅದ ನೋಡ್ರಿ. ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ, ಇಲ್ಲೊಂದು ನೋಡ್ರಿ ಮಗ್ಗು ಬಂದೈತಿ ನೋಡ್ರಿ. ಈಗ ಸ್ವಲ್ಪ ಮಗ್ಗು ಬಂದೈತಿ. ಇದನ್ನ ಚೂಟಿಗೆ ಬೇಕ್ರಿ, ಯಾಕಂದ್ರೆ ಸ್ವಲ್ಪ ದೂರ ಇತ್ತಂದ್ರೆ ಹಬ್ಬಗಳು ದೂರ ಇದ್ದು ಅಂದ್ರೆ ನೋಡ್ರಿ ಇಲ್ಲಿ ಹೋಗ್ಲಾಕೈತೆ ನೋಡ್ರಿ. ನಮ್ದು ತಿಪ್ಪಿ ಗೊಬ್ಬರ ಏನು ಮಾಡಾಕತ್ತೀವಿ ಅಂತಂದ್ರೆ ಸ್ವಲ್ಪ ಐತ್ರಿ, ಅದ್ರ ಸಂಬಂಧ ಏನು ಮಾಡಾಕತ್ತೀರ ಅಂತಂದ್ರೆ ಸ್ವಲ್ಪ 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 ಏನು ಮಾಡಾಕತ್ತೀರ ಅಂತಂದ್ರೆ ಉಗಿಲಾಕತ್ಯಾರ ನೋಡ್ರಿ. ಈ ರೀತಿಯಾಗಿ ಟ್ರೇದಾಗ ಹಾಕೊಂಡಾರ್ರಿ. ಟ್ರೇದಾಗ ಹಾಕೊಂಡು ಏನು ಮಾಡಾಕತ್ಯಾರ ಅಂತಂದ್ರೆ ಉಗಿಲಾಕತ್ಯಾರ ನೋಡ್ರಿ. ಯಾವ ರೀತಿ ಉಗಿಬೇಕು ನೋಡ್ರಿ, ಅದ್ರ ಬಡ್ಡಿ ಬಡ್ಡಿಗೆ ಉಗಿಬೇಕ್ರಿ. ಯಾಕಂದ್ರೆ ನಮ್ದು ಸ್ವಲ್ಪ ತಿಪ್ಪಿ ಗೊಬ್ಬರ ಕಡಿಮೆ ಐತಿ. ನೀವು ಹೆಚ್ಚಿದ್ದಾರ ಏನು ಮಾಡತ್ತೆ ಅಂದ್ರೆ ಸ್ವಲ್ಪ ಹೆಚ್ಚಿಗೆ ಉಗೀರಿ, ಆದಷ್ಟು ಇಳುವರಿ ಏನು ಮಾಡ್ತೈತೆ ಅಂದ್ರೆ ಹೆಚ್ಚು ಬರ್ತೈತಿ. ಇಲ್ಲೊಂದು ಚೀಲ ಐತಿ ನೋಡ್ರಿ, ತುಂಬ್ಕೊಂಬಂದಿದ್ದೆವು ಗಾಡಿ ಮೇಲೆ ಪಟ್ಪಟಿಗೆ ಮೇಲೆ. ಈ ರೀತಿಯಾಗಿ ಐತಿ ನೋಡ್ರಿ. ನೋಡ್ರಿ ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಈ ರೀತಿಯಾಗಿ ಮಾಡೋದ ಬಡ್ಡಿಗೆ ಬಡ್ಡಿಗೆ ಒಕ್ಕೋತ ಹೋಗ್ಬೇಕ್ರಿ. ಯಾಕಂದ್ರೆ ಅದು ಒಳ್ಳೆ ಇಳುವರಿ ಬರ್ತೈತಿ, ಅದ್ರ ಸಂಬಂಧ ನೋಡ್ರಿ ಇಲ್ಲಿ. ಈ ರೀತಿಯಾಗಿ ಒಕ್ಕೋತ ಹೋಗ್ಬೇಕ್ರಿ ನಾವು. ನೋಡ್ರಿ ಇಲ್ಲಿ ಮೊನ್ನೆ ಇಲ್ಲಿ ಒಂದು ಗಿಡ ತೋರಿಸಿದ್ನಲ್ಲ, ಹೇಳಿದ ಮೊನ್ನೆ ಹಿಡಿಯೋದಾಗ ಯಾವ ರೀತಿ ಐತಿ ನೋಡ್ರಿ ಇಲ್ಲಿ, ಅದೇ ಪೈಪ್ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ರೂಟ್ ಏನು ಹಾಕಿದಿಲ್ಲ, ಸಣ್ಣದೈತಿ ನೋಡ್ರಿ. ಈಗ ನೋಡ್ರಿ, ಈ ರೀತಿಯಾಗಿ ಏನು ಮಾಡೈತಿ ಅಂದ್ರೆ ಬಂದೈತಿ ನೋಡ್ರಿ. ಇದು ಬೇರುಗಳು ಇಂಪ್ರೂವ್ ಆಗೋಣ ಈ ರೀತಿ ಐತಿ. ಅದ್ರ ಬಾಜು ಇದ್ದ ಗಿಡ ಕುಡಿ ಹೊಡೆದಿದ್ದೀವ್ರಿ, ಒಂದೇ ಸಲ ಕುಡಿ ಹೊಡೆದಿವ್ರಿ. ಸ್ವಲ್ಪ ಲೇಟ್ ಐತ್ರಿ. ನಾವು ಏನು ಮಾಡ್ಬೇಕಂದ್ರೆ ಹಚ್ಚಿ 20 ದಿನಕ್ಕೆ ಹೊಡಿಬೇಕ್ರಿ ಈ ರೀತಿ. ಇಲ್ಲಿ ನೋಡ್ರಿ, ಕೋಲುಗಳನ್ನ ಯಾಕೆ ನಿಂದ್ರಿಸಿವಪ್ಪ ಅಂತಂದ್ರೆ ಇಲ್ಲಿ ಗಿಡಗಳು ಬೀಳಬಾರ್ದು ಅಂತೇಳಿ ತಂತಿ ಹಾಕೋದೈತ್ರಿ ಅವಕ್ಕೆ. ಇನ್ನೊಂದು ಥೋಡೆ ದಿನ ತಂತಿ ಹಾಕ್ಬೇಕಾಗೈತ್ರಿ. ಈ ಲೈಕ್ ಶೇರ್ ಕಾಮೆಂಟ್ ಮಾಡ್ರಿ. ಅದೇ ರೀತಿ ನೋಡ್ರಿ, ನಿಮಗೆ ಈ ರೀತಿ ಐತಿ ನೋಡ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ರಿ. ನೋಡ್ರಿ, ಈ ರೀತಿ ಅಂತಂದ್ರೆ ಐತಿ ನೋಡ್ರಿ. ಇನ್ಕ ಏನು ಗೊಬ್ಬರ ಹಾಕಿದಿಲ್ಲ. ಈ ರೀತಿಯಾಗಿ ಏನು ಮಾಡೋದಂತಂದ್ರೆ ಅವುಗಳನ್ನ ಮುಚ್ಚೋದ್ರ ಗೊಬ್ಬರ ರಾಗುಲ್ ಮುಖಾಂತರ ಏನು ಮಾಡೋದಂದ್ರೆ ಮುಚ್ಚಿದ್ರಿ. ಈ ರೀತಿ ಏನು ರಾಗುಲ್ ಇರ್ತೈತಲ್ಲ, ಇದರಿಂದ ಮುಚ್ಚಿದ್ರಿ. ಯಾಕಂದ್ರೆ ಗೊಬ್ಬರ ಮುಚ್ಚಿತಂದ್ರೆ ಆದಷ್ಟು ಜಲ್ದಿ ಕೊಳಿತೈತಿ ಅಂತೇಳಿ ಮುಚ್ಚೋದ್ರಿ. ಅದೇ ರೀತಿಯಾಗಿ ರೀ ನೋಡ್ರಿ ಇಲ್ಲಿ ಈ ರೀತಿ ಔಷಧ ಹೊಡಕ್ತಿ. ಯಾಕಂದ್ರೆ ಸ್ವಲ್ಪ ಕೀಡೆ ಆಗಿದ್ದೀವಿ ರೀ, ಅದ್ರ ಸಂಬಂಧ ಏನು ಮಾಡೋದಂದ್ರೆ ಔಷಧ ಹೊಡ್ಕೋಬೇಕ್ರಿ. ಅವಾಗ ಅವಾಗ ಒಂದು ಔಷಧ ಹೊಡ್ಕೋಬೇಕು. ಇಲ್ತಂದ್ರೆ ಏನು ಮಾಡ್ತಾವತ್ತಂದ್ರೆ ಆ ಮಗ್ಗನ ಏನು ಮಾಡ್ತಾವತ್ತಂದ್ರೆ, ನೀವೇನು ಚೆಂಡು ಹೂವಿನ ಮಗ್ಗ ಇರ್ತೈತಿಲ್ಲ, ಅವಾಗ ಏನು ಮಾಡ್ತಾವತ್ತಂದ್ರೆ ಅವು ಹುಳ ಎಲ್ಲ ಮೇಯ್ದ್ಬಿಟ್ಟು ಅಂದ್ರೆ ನಮ್ಮ ಇಳುವರಿ ಕಡಿಮೆ ಬರ್ತೈತೆ ರೀ, ಅದು ಕ್ವಾಲಿಟಿ ಬರಂಗಿಲ್ಲ ಹೂವು. ಅದ್ರ ಸಂಬಂಧ ಏನು ಮಾಡ್ತೀವಿ ಅಂದ್ರೆ ಹೊಡಿದ್ರಿ. ಈ ವಿಡಿಯೋವನ್ನು ಶೇರ್ ಮಾಡಿರಿ ಎಲ್ಲ ಕಡೆ.